ಗ್ಲೋಬಲ್‌ಲಾಜಿಕ್‌ನಿಂದ ಬೆಂಗಳೂರಿನಲ್ಲಿ STEM ಲ್ಯಾಬ್ ಉದ್ಘಾಟನೆ, ಭವಿಷ್ಯದ ಸಂಶೋಧಕರಿಗೆ ಅಪಾರ ಅವಕಾಶ. STEM ಶಿಕ್ಷಣದ ಮೂಲಕ ಭವಿಷ್ಯದ ಸಿದ್ಧ ಕೌಶಲ್ಯಗಳನ್ನು 1,000 ವಿದ್ಯಾರ್ಥಿಗಳಿಗೆ ಒದಗಿಸುವುದು. ಡಿಜಿಟಲ್ ಪ್ರಾಡಕ್ಟ್ ಇಂಜಿನಿಯರಿಂಗ್ ಲೀಡರ್ ಮತ್ತು ಹಿತಾಚಿ ಗ್ರೂಪ್ ಕಂಪನಿಯಾದ ಗ್ಲೋಬಲ್‌ಲಾಜಿಕ್ ತಮ್ಮ STEM ಲ್ಯಾಬ್ ಅನ್ನು ಇಂದು ಬೆಂಗಳೂರಿನ ಭಾರತೀಯ ವಿದ್ಯಾನಿಕೇತನ್ ಹೈಸ್ಕೂಲ್ನಲ್ಲಿ ಉದ್ಘಾಟಿಸಿದೆ. ಹಿರಿಯ ಸರ್ಕಾರಿ ಅಧಿಕಾರಿಗಳು ಮತ್ತು ಕಂಪನಿಯ ಆಡಳಿತ ಮಂಡಳಿಯ ತಂಡವು ಕಾರ್ಯಕ್ರಮದಲ್ಲಿ ಭಾಗವಹಿಸಿತು. ಇದು ಗ್ಲೋಬಲ್‌ಲಾಜಿಕ್‌ನ #EducateToPower ಉಪಕ್ರಮದಲ್ಲಿ ಪ್ರಮುಖ ಹೆಜ್ಜೆಯಾಗಿದೆ.
ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೀಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಮ, ಗಣೇಶಂ ಭಜೇಮ, ಗಣೇಶಂ ಭಜೇಮ. ಫಲದಾಯಕ ನೀನೇ ವಿನಾಯಕ, ವಿನಾಯಕ ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಸಿದ್ಧಿಪುದೆ ಮಗೆ ವಿನಾಯಕ.
ಇವತ್ತು ನಮ್ಮ ಭಾರತೀಯ ವಿದ್ಯಾನಿಕೇತನ ಸಂಸ್ಥೆಯಲ್ಲಿ ಗ್ಲೋಬಲ್‌ಲಾಜಿಕ್ ಅನ್ನುವಂಥ ಸಂಸ್ಥೆ ಕಡೆಯಿಂದ ಕಳೆದ ಒಂದು 6-7 ತಿಂಗಳಿಂದ ಸತತವಾಗಿ ಅವರು ನಮ್ಮ ಕಂಪನಿಯ ಜೊತೆ, ನಮ್ಮ ಸಂಸ್ಥೆಯ ಜೊತೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಉದ್ದೇಶ ಬಂದು ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳಿಗೆ ವಿಜ್ಞಾನದ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು. ಇವತ್ತು ಕಾಲ ಬದಲಾದಾಗೆ ಏನು ನಾವು ಸೈನ್ಸನ್ನು ತುಂಬ ಹೆಚ್ಚೆಚ್ಚಾಗಿ ಕಲಿಬೇಕು ಅನ್ನುವಂಥದ್ದು ಏನು ವಿದ್ಯಾರ್ಥಿಗಳಲ್ಲಿದೆ. ಆದರೆ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಎಲ್ಲವೂ ಸರ್ಕಾರನೇ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಕಂಪನಿಗಳು ಮುಂದೆ ಬಂದು ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಸಹಿತ ವಿಜ್ಞಾನದ ಬಗ್ಗೆ ಹೆಚ್ಚು ಅರಿವನ್ನು ಮೂಡಿಸಿ ಅವರು ಓದೋದ್ರ ಜೊತೆಗೆ ಮುಂದೆ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಅಂತ ಹೇಳಿ ಇವತ್ತು ಒಂದು STEM ಲ್ಯಾಬನ್ನು ಇಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಸಂಸ್ಥೆಯ ಕಡೆಯಿಂದ ಮತ್ತು ಈ ಸಂಸ್ಥೆ ಭಾರತೀಯ ವಿದ್ಯಾನಿಕೇತನ ಸಂಸ್ಥೆ ಬಹುಶಃ ಇಲ್ಲಿ ಸುತ್ತಮುತ್ತಲು ಪೂರ್ವ ತಾಲೂಕಿಗೆ ನಾವು ಉತ್ತಮವಾದಂಥ ಒಂದು ಶಿಕ್ಷಣವನ್ನು ಕೊಡೋ ನಿಟ್ಟಿನಲ್ಲಿ ಇದರ ಸಂಸ್ಥಾಪಕರಾದಂಥ ದಿವಂಗತ ಎ ಕೃಷ್ಣಪ್ಪನವರು ಮತ್ತು ಇಲ್ಲಿನ ಎಲ್ಲ ಟ್ರಸ್ಟಿಗಳ ಒಂದು ಶ್ರಮದಿಂದ ಈ ಸಂಸ್ಥೆ 1972ರಿಂದ ನಡ್ಕೊಂಡು ಬರ್ತಾ ಇರುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಭವಿಷ್ಯವನ್ನು ರೂಪಿಸ್ಲಿಕ್ಕೆ ಇಂಥ ಸಂಸ್ಥೆಗಳು ಮುಂದೆ ಬಂದು ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಮತ್ತು ಇಂಥ ಕಾರ್ಯವನ್ನ ಮಾಡ್ತಾ ಇರೋದಕ್ಕೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಖಂಡಿತ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ತಾವು ಶ್ರಮ ಹಾಕಿ ತಮ್ಮ ಒಂದು ಕಂಪ್ನಿ ಕಡೆಯಿಂದ ಏನು ಈ ಒಂದು ಲ್ಯಾಬನ್ನ ನಿರ್ಮಾಣ ಮಾಡಿಕೊಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ಕೊಡುವಂಥದ್ದು ಮಾಡ್ತಾ ಇದ್ದೀರಾ. ಇದರ ಸದುಪಯೋಗವನ್ನ ನಮ್ಮ ಸಂಸ್ಥೆ ಈ ಭಾಗದ ವಿದ್ಯಾರ್ಥಿಗಳು ಖಂಡಿತ ಪಡ್ಕೊಂಡು ಉತ್ತಮವಾದಂಥ ಭವಿಷ್ಯವನ್ನ ರೂಪಿಸ್ಕೊಳ್ತಾರೆ. ತಮಗೆಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ. ಗ್ಲೋಬಲ್‌ಲಾಜಿಕ್ ಸಂಸ್ಥೆಯ Hitachi company senior vice president Madhusudan ಮಾತಾಡ್ತಾ ಇದ್ದೀನಿ. ನಾವು ಈ ಒಂದು ಅವಕಾಶ ಸಿಕ್ಕಿದಾಗ ಮಕ್ಕಳ ಜೊತೆ ಬೆರೆತು ನಾವು ಸ್ವಲ್ಪ ಚಿಕ್ಕವರಿರ್ಬೇಕಾದ್ರೆ ನಾವು ಹೆಂಗೆ ಬೆಳೆದು ಬಂದ್ವಿ, ಯಾವ ವಾತಾವರಣದ ಬೆಳೆದು ಬಂದ್ವಿ, ಇದು ಹೇಗೆ ನಾವು ಪ್ರೋತ್ಸಾಹಿಸ್ಬೋದು ಮಕ್ಕಳನ್ನ. STEM ಅಂದರೆ science, technology, engineering and mathematics. ಇದು ನಾಲ್ಕು ಬಹಳ ಪ್ರಾಮುಖ್ಯವಾದ ಸಬ್ಜೆಕ್ಟ್ಸ್. ಗೌರ್ಮೆಂಟ್ ಮಕ್ಕಳನ್ನ ಹೆಂಗೆ ಪ್ರೋತ್ಸಾಹಿಸಿ ಅವರಿಗೆ ಒಂದು ಈ ಇನೋವೇಷನ್ ಅಂತ ಒಂದು ಇದರಲ್ಲಿ ಹುರಿದುಂಬಿಸಿ ಅವ್ರಿಗೇನು ಲ್ಯಾಬ್ ಸೆಟಪ್ ಮಾಡೋಕ್ಕೆ ಏನು ಎಕ್ವಿಪ್ಮೆಂಟ್ ಬೇಕು, ಏನು ತಂತ್ರಜ್ಞಾನ ಬೇಕು, ಏನು ಈ ಅರಿವು ಬೇಕು, ಏನು ನಾಲೆಜ್ ಬೇಕು, ಅದರಲ್ಲಿ ಮಕ್ಕಳಿಗೆ ಸ್ವಲ್ಪ ಈ ಐಡಿಯಾಸ್ ಕೊಟ್ಬಿಟ್ಟು ನಾವು ಏನು ನಮ್ಮ ತಂತ್ರಜ್ಞಾನದಲ್ಲಿ ಏನು ಅಳವಡಿಸ್ಕೊಂಡಿರ್ತೀವಿ ಅದರ ನಾಲೆಜ್ ನಾನು ಇಲ್ಲಿ ಬಂದು ಶೇರ್ ಮಾಡಿ ಮಕ್ಕಳ ಜೊತೆ. ಇವಾಗ ಒಂದು ಮೂರ್ನಾಲ್ಕು ಎಕ್ಸಾಂಪಲ್ ನೋಡಿದ್ವಿ. ಒಂದು ಆಟೋಮೇಟೆಡ್ ಟ್ರಾಫಿಕ್ ಸಿಗ್ನಲ್, ಆಮೇಲೆ ಆಟೋಮೇಟೆಡ್ ಏನೋ ಲೈಟಿಂಗ್ ಸಿಸ್ಟಮ್, ಇವೆಲ್ಲ ನಾವು ನಮ್ಮ ಕ್ಲೈಂಟ್ಸ್ಗೆ ನಾವು ಹೆಂಗೆ ಅಳವಡಿಸ್ಕೊತೀವೋ ಆ ನಾಲೆಜ್ನ ಇಲ್ಲಿ ಬಂದು ಶೇರ್ ಮಾಡಿ ಆ ಮಕ್ಕಳಿಗೆ ಫ್ಯೂಚರ್ ಒಂದು ಸ್ವಲ್ಪ ಈ ಏನಂತಾರೆ ಒಂದು ಶಕ್ತಿ ಅಥವಾ ಒಂದು ಸ್ಪಾರ್ಕ್, ಇದ್ರ ಬಗ್ಗೆ ತಂತ್ರಜ್ಞಾನದ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಕೊಟ್ಬಿಟ್ಟು ಅವರಲ್ಲಿ ನಮ್ಮಲ್ಲಿ ಮುಂದೆ ಬಂದು ಚೆನ್ನಾಗಿ ಕಲ್ತ್ಬಿಟ್ಟು ಈ ಬೋತ್ ಫಾರ್ the society ಏನು ಇದಕ್ಕೆ ನಾವು ಕಾಂಟ್ರಿಬ್ಯೂಟ್ ಮಾಡ್ಬೋದೋ, ಅದು ನಮ್ಮ ಕಂಪನಿಗೆ ಅಥವಾ ನಮ್ಮ ಸಂಸ್ಥೆಗೆ ಏನು ಇದು ಮಾಡ್ಬೋದು, ಅದನ್ನು ನಾವು ಹುರಿದುಂಬಿಸಿ ಎನ್ಕರೇಜ್ ಮಾಡ್ತಾ ಇದ್ದೀವಿ. ಸೊ ಗ್ಲೋಬಲ್ ಲಾಜಿಕ್ಕಿಂದ ಈ ಪಾರ್ಟ್ನರ್ಶಿಪ್ಗೆ ಭಾಳ ಧನ್ಯವಾದಗಳು. ಇನ್ನು ಮುಂದೆ ಏನು ಬೇಕಾದರೂ ಇನ್ನೊಂದು ಸ್ವಲ್ಪ ಯೋಚಿಸ್ಬಿಟ್ಟು ನಾವು ಮುಂದೆ ಪಾರ್ಟ್ನರ್ಶಿಪ್ಪಲ್ಲಿ ತುಂಬ ಮುಂದೆ ಚೆನ್ನಾಗಿ ಇದು ಇನ್ವೆಸ್ಟ್ಮೆಂಟ್ ಮಾಡಿ, ಸ್ವಲ್ಪ ಐಡಿಯಾಸ್ ಚೆನ್ನಾಗಿ ಜನ್ರೇಟ್ ಮಾಡಿ ಅದಕ್ಕೆ ನಾವು ಹುರಿದುಂಬಿಸ್ಬೇಕು ಅಂತ ಮೇಡಮ್ ಅವರು ಎಲ್ಲ ಸ್ಕೂಲ್ ಇದಕ್ಕೆ ಬಹಳ ಧನ್ಯವಾದಗಳು. ಮುಂದೆನೂ ನೋಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಮುಂದೆ ಬರೋಕ್ಕೆ ನಾವು ಪ್ರೋತ್ಸಾಹಿಸ್ತೇವೆ. ನಮಸ್ಕಾರ.
Today we have come to inaugurate the STEM lab in Bangalore in our school. And this has been only possible with the support of the government officials, our school management, and the GlobalLogic management as well. The entire focus of CSR for GlobalLogic is to create a better environment and a better society for all. And we understand how important education plays in this entire role. And specifically being a technology company, we understand how the problems of the coming times and now needs to be solved through more innovative ideas and problem solutions. And creative thinking and critical analysis is something that becomes a part of a STEM project as such. So our entire focus to build up these STEM labs is not just to have a technical people, but to have youth who can have those solutions for a better society and more sustainable tomorrow. And we hope that this really helps all our children to build up as better human beings, to create solutions which are more sustainable for the society, and really helps them to kind of create a better world for all. Thank you.
ತಿಳಿಸ್ತಾ ಕನ್ನಡದ ಮತ್ತು ಇಂಗ್ಲಿಷ್ ಎರಡನ್ನು ಮಿಕ್ಸ್ ಮಾಡಿ ಮಾತಾಡ್ತೀನಿ. ಬಹುಶಃ ಎಲ್ರಿಗೂ ಕನ್ನಡ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಅರ್ಥ ಆಗ್ತಾ ಇರುವಂತವ್ರು ಆಮೇಲೆ ನಿಮ್ಮ ಫ್ರೆಂಡ್ಸ್ನ ಕೇಳ್ಕೊಂಡು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. Today is a great day in our institution. First of all, I would like to thank as a secretary of this institution to GlobalLogic, all the team members who are here, Madhusudan, Monica, whoever are here present here, my heartfelt thanks to each and everyone from our institution and from our students and from our principals. ಇರುವಂತ ಎಲ್ಲ ವಿದ್ಯಾರ್ಥಿಗಳು ಇವತ್ತು ನೀವು ನೋಡಿದ್ದೀರ. ನಾವು STEM ಅಂತ ಹೇಳಿ ಮಧುಸೂದನ್ ಸರ್ ಹೇಳ್ತಾ ಇದ್ರು, ಸೈನ್ಸ್, ಟೆಕ್ನಾಲಜಿ ಮತ್ತು ಇಂಜಿನಿಯರಿಂಗ್ ಅಂಡ್ ಮ್ಯಾಥ್ಸ್ ಇದರ ಒಂದು ಉದ್ದೇಶ STEM ಅಂತ ಹೇಳಿ ಹೆಸರನ್ನ ಇಟ್ಟು ವಿದ್ಯಾರ್ಥಿಗಳಿಗೆ ಇವತ್ತು ಶಿಕ್ಷಣವನ್ನ ಕೊಡುವಂಥದ್ದು. ಫಸ್ಟ್ ಆಫ್ ಆಲ್ ನಾನು ಈ ಒಂದು ಸಂಸ್ಥೆಯ ಬಗ್ಗೆ ಕಂಪನಿಯವರಿಗೆ ಒಂದು ಸ್ವಲ್ಪ ಮಟ್ಟಿಗೆ ಬ್ರೀಫ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ನಮ್ಮ ಗ್ರಾಮದ ಎಲ್ಲ ಹಿರಿಯರು, ನನ್ನ ತಂದೆ, ದೊಡ್ಡಪ್ಪ, ಮಾವ, ಚಿಕ್ಕಪ್ಪ, ನಮ್ಮೂರಿನ ಇತರ ಎಲ್ಲರೂ ಕೂಡ ಸೇರಿ ನಮ್ಮ ಗ್ರಾಮಕ್ಕೆ ಒಂದು ಶಾಲೆ ಬರಬೇಕು ಅಂತ ಹೇಳಿ ಅಂದಿನ ಮುಖ್ಯಮಂತ್ರಿಗಳಾದಂಥ ದೇವರಾಜ್ ಅರಸು ಅವರಲ್ಲಿ ಮನವಿ ಮಾಡಿ 7/11/72 they started this institution. We have the old building behind this, that is the foundation laid. ಅವತ್ತು ಕಾರ್ಯಕರ್ತರಾದಂಥ ಕೆಲವರು ಇವತ್ತು ನಮ್ಮ ಜೊತೆಯಲ್ಲಿಲ್ಲ, ಆದರೆ ಇನ್ನ ಹಿರಿಯರಾದಂಥ ಟಿ ಕೃಷ್ಣಪ್ಪನ ನಡೆಸ್ಕೊಂಡು ನಾವು ಬರ್ತಾ ಇದ್ದೇವೆ. ಸೊ ಹಾಗಾಗಿ ಅವರೆಲ್ಲರ ಶ್ರಮ ಇವತ್ತು ಸಾಕಷ್ಟು ಜನ ವಿದ್ಯಾರ್ಥಿಗಳು ಈ ಸಂಸ್ಥೆಯಿಂದ ಹೊರಗಡೆ ಹೋಗಿದ್ದಾರೆ. ಇಲ್ಲಿರುವಂಥ ವಿದ್ಯಾರ್ಥಿಗಳು ನೀವು ಅರ್ಥ ಮಾಡ್ಕೋಬೇಕು, ಅವತ್ತು ಸಂಸ್ಥೆಯನ್ನ ಸ್ಟಾರ್ಟ್ ಮಾಡೋಕ್ಕೆ ಅವರ ಸ್ವಂತ ಹಣವನ್ನ ಹಾಕಿ ಸಂಸ್ಥೆಯನ್ನ ಶುರು ಮಾಡಿದ್ರು. ಇದು ಬಹುಶಃ ITIಗೆ ಹೋಗ್ತಿದ್ರು ಇವರೆಲ್ಲ ಅಂತ ಕಾಣುತ್ತೆ. ಇವರೆಲ್ಲ ಒಂದ್ ತಿಂಗಳ ಸಂಬಳ ಹಾಕಿ ಸಂಸ್ಥೆಯನ್ನ ಶುರು ಮಾಡಿದ್ರು. ಅವತ್ತು ಅವ್ರು ಅವ್ರ ಕುಟುಂಬಕ್ಕೆ ಕೊಡಬೇಕು ಅಂತ ಯೋಚನೆ ಮಾಡಿದ್ರೆ ಈ ಸಂಸ್ಥೆ ಹುಟ್ಟಾಕ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಆದ್ರೆ ಅವರೆಲ್ಲರ ಆಲೋಚನೆ ಏನಿತ್ತು ಅಂತಂದ್ರೆ, ಈ ಭಾಗದ ನಮ್ಮ ಗ್ರಾಮಕ್ಕೆ ನಾವು ಏನಾದ್ರೂ ಕೊಡುಗೆಯನ್ನ ಕೊಡಬೇಕು ಅಂತ ಹೇಳಿ. ಸೊ ಅದೇ ನಿಟ್ಟಿನಲ್ಲಿ ಇವತ್ತು ಈ ಗ್ಲೋಬಲ್ ಲಾಜಿಕ್ ಕಂಪನಿ ಕೂಡ ತನ್ನ ಕಂಪನಿಗೆ ಏನ್ ಹಣ ಬರುತ್ತೆ, ಹೌದು ಸರ್ಕಾರ ಒಂದು ಮಾನದಂಡ ಮಾಡಿದೆ, CSR fund ಅಂತ ಹೇಳಿ ನೀವು ಕೊಡಬೇಕು ಅಂತ ಹೇಳಿ. CSR fund ಅಂತ ಹೇಳಿ ಸರ್ಕಾರ ಮಾನದಂಡ ಮಾಡಿದ್ರು ಕೂಡ ಎಷ್ಟೋ ಕಂಪನಿಗಳು ಮುಂದೆ ಬರೋದಿಲ್ಲ. ಆದ್ರೆ ನಿಮ್ಮ ಕಂಪನಿ ಸಮಾಜಕ್ಕೆ ಮತ್ತೆ ನಾವು ಕೊಡುಗೆ ಕೊಡಬೇಕು ಅಂತ ಹೇಳಿ ನೀವು ಬಂದಿದ್ದೀರಾ. Round of applause to them. ಮಕ್ಕಳು ನೀವೆಲ್ಲ ಮಾತುಗಳನ್ನ ಇಲ್ಲಿ ಇಲ್ಲದೆ ಇರುವಂತ ನನ್ನ ತಂದೆ ಕೂಡ ಕೇಳಿಸ್ಕೊಂಡಿರ್ತಾರೆ ಅಂತ ಹೇಳಿ. ಅಂದ್ರೆ ಅವರ ಹೇಳಿದ್ರು ಅವತ್ತು ಅವರು ಡಾಕ್ಟರ್, ನನಗೆ ಅವತ್ತು ಓದ್ಲಿಕ್ಕೆ ಬಹಳ ಕಷ್ಟ ಇತ್ತು, ಒಂದ್ಸರಿ ಪ್ರಿನ್ಸಿಪಲ್ ನನ್ನ ಒಡೆದು ಗ್ರೌಂಡ್ ಅಲ್ಲಿ ನಿಲ್ಸಿದ್ರು. ಆಗ ಕೃಷ್ಣಪ್ಪ ಅವರು ಒಳಗಡೆ ಬಂದು ಏನು ಅಂತ ವಿಚಾರ ಮಾಡಿ ನಮ್ಮ ತಾತನ ಕರೆದು ನನ್ನ ಸಮಸ್ಯೆನ ಬಗೆಹರಿಸಿ ನನಗೆ 3 ವರ್ಷ ಫೀಸ್ ಇಲ್ಲದೆ ಇಲ್ಲಿ ಓದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಅಂತ ಹೇಳಿ. ಅಂದ್ರೆ ಅವರು ಆ ಕೃತಜ್ಞತೆಯನ್ನ ಇಟ್ಕೊಂಡು ವಾಪಸ್ ಬಂದು ಭೇಟಿ ಮಾಡಿದ್ರಲ್ಲ, ಅಂದ್ರೆ ಈ ರೀತಿಯಾಗಿ ಈ ಸಂಸ್ಥೆಯಲ್ಲಿ ಓದಿ ಬೇರೆ ಬೇರೆ ಕಡೆ ಉತ್ತಮವಾದಂತ ಸ್ಥಾನಗಳಲ್ಲಿರುವಂತವ್ರು ಸಾಕಷ್ಟು ಜನ ಇದ್ದಾರೆ. ಹಾಗಾಗಿ ನಿಮ್ಗಳಿಗೂ ಕೂಡ ಅವಕಾಶ ಇದೆ, ಅದನ್ನ ಹೇಗೆ ಸದುಪಯೋಗ ಪಡಿಸ್ಕೊಳ್ತೀರಾ ಅನ್ನೋದಂಥದ್ದು ನಿಮ್ಮ ಕೈಯಲ್ಲಿದೆ. ಕಾಲ ಅನ್ನುವಂಥದ್ದು 8ನೇ ಕ್ಲಾಸ್ ಹುಡುಗನಿಗೂ 24 ಗಂಟೆನೆ, ನನಗೂ 24 ಗಂಟೆನೆ, ಗ್ಲೋಬಲ್ ಲಾಜಿಕಲ್ ಕೆಲಸ ಮಾಡೋರ್ಗೂ 24 ಗಂಟೆನೆ. ಶ್ರೀಮಂತರಿಗೆ ಗಂಟೆ ಬದಲಾಗಲ್ಲ, ಬಡವನಿಗೆ ಗಂಟೆ ಬದಲಾಗಲ್ಲ. ಸಮಯ ಅನ್ನುವಂಥದ್ದು ನಾವು ಹೇಗೆ ಸದುಪಯೋಗ ಪಡಿಸ್ಕೊಳ್ತೀವಿ ಹಾಗೆ ನಮಗೆ ಸಮಯ. ನಿಮಗೆ ಭಗವಂತ ಕಣ್ ಕೊಟ್ಟಿದ್ದಾನೆ, ಕೈ ಕೊಟ್ಟಿದ್ದಾನೆ, ಕಾಲ್ ಕೊಟ್ಟಿದ್ದಾನೆ, ಪೇರೆಂಟ್ಸ್ ಕೊಟ್ಟಿದ್ದಾನೆ, ಆದ್ರೆ ಬುದ್ಧಿ ಕೊಟ್ಟಿದ್ದಾನೆ.
ಈ ಸಮಯವನ್ನ ನೀವು ಹೇಗೆ ಸದುಪಯೋಗ ಪಡಿಸ್ಕೊಳ್ತೀರಾ ಅನ್ನೋದು ನಿಮ್ಮ ಕೈಯಲ್ಲಿದೆ. ಅದನ್ನ ಸರಿಯಾಗಿ ಸದುಪಯೋಗ ಪಡಿಸ್ಕೊಳ್ತೀರೋ ಅಥವಾ ಅಪ್ಪನೇ ಎಲ್ಲ ಮಾಡ್ಬೇಕು, ಅಮ್ಮನೇ ಎಲ್ಲ ಮಾಡ್ಬೇಕು, ಅವ್ರು ಮಾಡೋ ಅಂಥದ್ದು ಮಾಡ್ತಾ ಇರ್ತಾರೆ, ನಿಮ್ ಟೀಚರ್ಸ್ ಮಾಡೋ ಅಂಥದ್ದು ಮಾಡ್ತಿರ್ತಾರೆ. ಕುದುರೆನ ನೀರ್ ಕುಡಿಯೋವರೆಗೂ ಕರ್ಕೊಂಡು ಹೋಗ್ಬೋದು, ಕುಡ್ಸೋಕ್ ಸಾಧ್ಯನಾ? ಸಾಧ್ಯನಾ? ಇಲ್ಲ. ನಿಮ್ ಪೇರೆಂಟ್ಸ್ ನಿಮ್ಗೆಲ್ಲ ಕೊಡ್ತಿದ್ದಾರೆ, ನಿಮ್ಮ ಶಿಕ್ಷಕರು ನಿಮ್ಗೆಲ್ಲವನ್ನ ಕೊಡ್ತಿದ್ದಾರೆ. ಆ ಬುದ್ಧಿಯನ್ನ ಕಲ್ತ್ಕೊಂಡು ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಆ ಶಾಲೆಯಲ್ಲಿ ಓದಿರುವಂತವ್ರು ಇರ್ತಾರೆ. ಇವತ್ತು ಉತ್ತಮ ನನಗೆ ಒಂದು ಇನ್ಸಿಡೆಂಟ್ನ ನಾನು ನಿಮ್ ವಿದ್ಯಾರ್ಥಿಗಳು ಹೇಳಬೇಕು. 2014 ಡಿಸೆಂಬರ್ನಲ್ಲಿ ನಮ್ಮ ಮನೆಗೆ ಒಂದ್ಸರಿ ಒಬ್ರು ಬಂದ್ರು. ನಮ್ಮ ತಂದೆನ ಹುಡುಕೊಂಡು ಬಂದಿದ್ರು. ನನ್ನ ತಂದೆ ಆಗಾಗ್ಲೇ ತೀರೋಗಿ 6 ತಿಂಗಳಾಗಿತ್ತು. ಅಂದ್ರೆ ಅವ್ರ ಗೇಟ್ ಹತ್ರ ಬಂದು ಕೃಷ್ಣಪ್ಪ ಅವ್ರನ್ನ ನೋಡ್ಬೇಕು ಅಂದಾಗ ನಾನೇನು ಹೇಳಿಲ್ಲ, ಯಾಕಂದ್ರೆ ಮನೆ ಬಾಗಿಲವರೆಗೂ ಬಂದಿದ್ದಾರೆ, ಒಳಗಡೆ ಕರೆಯೋಣ ಅಂತ ಹೇಳಿ ಒಳಗ್ ಕರೆದು ಅವ್ರಿಗೆ ಟೀ ಎಲ್ಲ ಕೊಟ್ಟ ಮೇಲೆ ನಾನು ಹೇಳಿದೆ, ಇಲ್ಲ ನಮ್ಮ ತಂದೆಯವರು ತೀರೋಗಿ 6 ತಿಂಗಳಾಯ್ತು ಅಂತ ಹೇಳಿ. ನೀವೇನ್ ಪರ್ಪಸ್ಗೆ ಭೇಟಿ ಆಗಕ್ ಬಂದಿದ್ದೀರಾ ಅಂತ ಹೇಳಿದ್ರೆ ಅವ್ರು ಹೇಳಿದ್ರು, ನಾನು ಭಾರತೀಯ ವಿದ್ಯಾನಿಕೇತನ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ 8, 9, 10ನೇ ತಾರೀಕು 10ನೇ ಕ್ಲಾಸ್ ಇಲ್ಲೇ ಓದಿದ್ದು, ನಾನಿವತ್ತು US ಅಲ್ಲಿ ಡಾಕ್ಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದೇನೆ ಅಂತ ಹೇಳಿ. ಎಷ್ಟು ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದನ್ನ ನೀವು ಸರಿಯಾಗಿ ಸದುಪಯೋಗ ಪಡಿಸ್ಕೋಬೇಕು. ಮತ್ತು ಸಾಮಾನ್ಯವಾಗಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಮತ್ತು ಕನ್ನಡ ಮಾಧ್ಯಮದಲ್ಲಿ ಓದುವಂತ ವಿದ್ಯಾರ್ಥಿಗಳಿಗೆ ಒಂದು ಅಳುಕಿರುತ್ತೆ, ನಾನು ಕಲೀಲಿಕ್ಕೆ ಸಾಧ್ಯನಾ ಇಲ್ವಾ ಅಂತ ಹೇಳಿ. ಇವತ್ತು ನಮ್ಮ 10th standard ಮಕ್ಕಳು ಎಕ್ಸ್ಪ್ಲೈನ್ ಮಾಡಿದ್ರು ಇಂಗ್ಲಿಷ್ನಲ್ಲಿ, ಅವರಿಬ್ರು ಇಲ್ಲಿದ್ದಾರೋ ಇಲ್ವೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಇನ್ನು ಉಳಿದ ಮಕ್ಕಳು ಪ್ರಯತ್ನ ಪಟ್ರು. ಹಾಗಾಗಿ ಇಂಗ್ಲಿಷ್ ಅನ್ನುವಂಥದ್ದು ಒಂದು ಭಾಷೆ ಅಷ್ಟೇ. ನಮಗೆ ಕಲೀಲಿಕ್ಕೆ ಮುಂದೆ ಓದಿ ನೀವು ಮುಂದೆ ಬೇರೆ ಬೇರೆ ಪ್ರೊಫೆಷನ್ಗೆ ಹೋದಾಗ ಇಂಗ್ಲಿಷ್ ಅನ್ನುವಂಥ ಭಾಷೆ ಬೇಕು. ಆದ್ರೆ ಕನ್ನಡದಲ್ಲೇ ನಾವು ಕಲಿತು ನಂತರ ಅದನ್ನ ಇಂಗ್ಲಿಷ್ನಲ್ಲಿ ಕಲೀಲಿಕ್ಕೆ ಆಗಲ್ಲ ಅನ್ನುವಂಥ ಅಧೈರ್ಯವನ್ನ ನೀವು ಪಡ್ಕೋಬಾರ್ದು. ಸರ್ಕಾರಿ ಶಾಲೆಯಲ್ಲಿ ಓದಂತವ್ರು ಇವತ್ತು IAS ಅಧಿಕಾರಿಗಳು ಇಡೀ ಭಾರತ ದೇಶದಲ್ಲಿ ಆಗಿರೋರ ಪಟ್ಟಿಯನ್ನ ನೀವು ತಗೊಂಡ್ರೆ ಸರ್ಕಾರ, ಯಾಕಂದ್ರೆ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತ ಹೇಳಿ ನಿಮ್ ಟೀಚರ್ ಹೇಳ್ಕೊಡ್ತಿರ್ತಾರೆ, ಹೌದಲ್ಲ? ಹೌದೋ ಇಲ್ವೋ? ಎಲ್ರು ಒಬ್ಬೊಬ್ರು ಸ್ವಲ್ಪ ಕೈ ಜೋಡಿಸಿ ಸಹಾಯ ಮಾಡಿದ್ರೆ ಸಮಾಜದಲ್ಲಿ ನಾವು ಉತ್ತಮವಾದಂತ ಬೆಳವಣಿಗೆಯನ್ನ ನೋಡ್ಲಿಕ್ಕೆ ಸಾಧ್ಯ ಆಗೋದು. ಇಲ್ಲಿರುವಂತ ವಿದ್ಯಾರ್ಥಿಗಳಿಗೆ ನಾನು ಹೇಳೋದಿಷ್ಟೇ, ನೋಡಿ, ಇವತ್ತು ಕಾಲ ಬದಲಾದಂಗೆ ಸೈನ್ಸ್ ನಾವು ಸಾಕಷ್ಟು ಕಲಿತಾ ಇದ್ದೀವಿ. ಇಲ್ಲೇ ಕೂತ್ಕೊಂಡು ಚಂದ್ರಲೋಕದಲ್ಲಿ ಹೋಗಿ ಮನೆ ಮಾಡ್ಬೋದಾ ಅನ್ನುವಂತ ಮಟ್ಟಕ್ಕೆ ಇವತ್ತು ಸೈನ್ಸ್ ಬೆಳೆದಿದೆ. ಅಲ್ಲಿ ನೀರಿದೆಯಾ ಇಲ್ವಾ? ಕಳೆದ 2-3 ವರ್ಷದಲ್ಲಿ ಆಯ್ತಲ್ಲ, ಯಾವ ಇದು ಆಗಿದ್ದು ಚಂದ್ರಯಾನ. ಏನು ಇವತ್ತು ಅಲ್ಲಿ ಚಂದ್ರಲೋಕಕ್ಕೆ ಹೋಗಿ ನಾವು ಇರ್ಬೋದಾ ಮನುಷ್ಯ, ಅಲ್ಲಿ ನೀರಿದೆಯಾ, ಸಾಧ್ಯತೆನಾ, ಉಸಿರಾಡ್ಲಿಕ್ಕೆ ಸಾಧ್ಯನಾ ಅನ್ನೋಂಥ ಕಾಲಘಟ್ಟಕ್ಕೆ ನಾವು ಇವತ್ತು ಬಂದಿದ್ದೇವೆ. ಮೊದ್ಲು ನನ್ನ ಮಗ ಅಮೆರಿಕಾದಲ್ಲಿದ್ದಾನೆ ಅಂತಂದ್ರೆ ಯೋಚನೆ ಮಾಡೋರು ಪೇರೆಂಟ್ಸ್. ಇವತ್ತು ಅಮೆರಿಕಾದಲ್ಲಾದ್ರೂ ಇರ್ಲಿ, ಅವನು ಭಾರತದ ಪ್ರಪಂಚದ ಯಾವುದೇ ಒಂದು ಮೂಲೆಯಲ್ಲಿ ಇರ್ಲಿ, ಅವನ ಪ್ರತಿ ದಿವಸ ವಿಡಿಯೋ ಕಾಲ್ ಮಾಡಿ ಮಾತಾಡುವಂತ ಒಂದು ಟೆಕ್ನಾಲಜಿ ಕೂಡ ಇವತ್ತು ಬಂದಿದೆ. ಈಗ ನಮ್ಮ ಪೂರ್ವಿಕರು ತಗೊಳ್ಳಿ, ಹಳಬರು ಅವತ್ತು ಅವರು ಸೈನ್ಸ್ ಓದಿರ್ಲಿಲ್ಲ, ಆದ್ರೆ ಒಂದು ನಂಬಿಕೆ ಜೊತೆ ಸೈನ್ಸ್ ಕೂಡ ಅವತ್ತು ಕೂಡ ಇದೆ. ಮೊದಲು ಅಜ್ಜಿರು ಹೇಳೋರು, ಮನೆಯಲ್ಲಿ ಮಕ್ಕಳಿದ್ರೆ ಮುಸ್ರೆ ಆದ್ರೆ ಮಕ್ಕಳಿಗೆ ಮೂಗೆಲ್ಲ ಇದಾದ್ರೆ ಮಗುಗೆ ಜ್ವರ ಬರುತ್ತೆ, ಕಾಯಿಲೆ ಬರುತ್ತೆ, ಮಗುನ ಕ್ಲೀನಾಗಿ ಇಟ್ಕೋ ಅಂತ ಹೇಳೋರು. ಅವರ ಉದ್ದೇಶ ಮಗುನ ಕ್ಲೀನಾಗಿ ಇಟ್ಕೋಬೇಕು ಅಂತ ಹೇಳಿ. ಆದ್ರೆ ಅಲ್ಲಿ ಸೈನ್ಸ್ ಏನಿದೆ ಅಂತಂದ್ರೆ, ಮಗುಗೆ ಮುಸ್ರೆ ಆಗೋದು ಯಾವಾಗ ಅಂತಂದ್ರೆ ಮಗುಗೆ ನೆಗಡಿ ಆಗಿದ್ದಾಗ. ಅಂತ ವಿದ್ಯಾರ್ಥಿಗಳು ನೀವಾಗ್ಲಿ ಅಂತ ಹೇಳ್ತಾ, my heartful thanks to GlobalLogic company who all have taken initiative to install this lab here. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಸಹಕಾರ ಇದೇ ರೀತಿ ಇರಲಿ. ನಮ್ಮ ಕಡೆಯಿಂದ ಕೂಡ ನೀವೇನು ಸಹಕಾರ ಬಯಸ್ತೀರಾ ಹೇಳಿ, ಸದಾ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ವಂದಿಸಿ, ನಾನು ಇನ್ನೊಂದು ಕಾರ್ಯಕ್ರಮ ನಿಮಿತ್ತ ಹೋಗ್ಬೇಕಾಗಿರೋದ್ರಿಂದ ತಾವು ಅನ್ಯತಾ ಭಾವಿಸಬಾರ್ದು ಅಂತ ಹೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತಾ ತಮ್ಮೆಲ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತಿಗೆ ವಿರಾಮವನ್ನು ಹಾಕ್ತೇನೆ. ಒಂದು ಜೋರಾದ ಚಪ್ಪಾಳೆ.